ಏನತ್ತೆ ಸೋತೋಗಿರೋ ಮುಖ ಇಟ್ಕೊಂಡು ಕೂತಿದ್ದೀರಾ? ಏನೇ ನಿಂದು ಮತ್ತೆ? ಏನಿಲ್ಲ, ನಿಮ್ಮನ್ನ ನೋಡಿದ್ರೆ ಪಾಪ ಅನ್ಸುತ್ತೆ. ನನ್ನ ಮುಂದೆನೇ ಸೋತೋದ್ರಲ್ಲ ಅತ್ತೆ. ಏನಂಗಂದ್ರೆ? ಹಾಂ, ನಾವಿಬ್ರು ಒಂದಾಗಬಾರ್ದು ಅಂತ ಏನೇನೆಲ್ಲ ಸರ್ಕಸ್ ಮಾಡಿದ್ರಿ, ಅದ್ರಲ್ಲಿ ಸೋತೋದ್ರಲ್ಲ ಅಂತ ಹೇಳ್ದೆ. ಬಾಯಿ ಮುಚ್ಕೊಂಡು ಹೋಗು. ಇರ್ಲಿ ಬಿಡಿ, ನೀವು ಸೋತ್ಮೇಲೆ ಕೋಪ ಬಂದೇ ಬರುತ್ತಲ್ವಾ? ನೀವು ಅನ್ಕೊಂಡಿದ್ದು ನಡೀಲಿಲ್ಲ. ಇವತ್ತು ನಮ್ಮ ಮೊದಲನೇ ರಾತ್ರಿ, ಅದನ್ನೇ ತಪ್ಸಕ್ಕಾಗಲ್ಲ ಬಿಡಿ. ಏಯ್, ನಾಚಿಕೆ ಆಗಲ್ವೇ ನಿನಗೆ ಮಾತಾಡಕ್ಕೆ ಹಿಂಗೆ? ಬಾಯಿ ಮುಚ್ಕೊಂಡು ಹೋಗೆ. ಇಲ್ಲೇನು ಬಂದು ನನ್ನ ಹತ್ರ ಮಾತಾಡ್ತಿದ್ಯಾ? ಏನಿಲ್ಲ, ಮಾತಾಡ್ಬೇಕನ್ನಿಸ್ತು ಅದಕ್ಕೆ ಬಂದೆ. ಇರ್ಲಿ ಬಿಡಿ, ತುಂಬ ಬರ್ನಿಂಗಲ್ಲಿದ್ದೀರಾ, ಇರ್ಲಿ ಇರ್ಲಿ. ನಾನೇ ಮನೆ ಸೊಸೆ ಆಗಬಾರ್ದು ಅಂತ ತಾನೇ ಇಷ್ಟೆಲ್ಲ ಮಾಡಿದ್ರಿ. ಕೊನೆವರೆಗೂ ಈ ಮನೆ ಸೊಸೆಯಾಗೇ ಉಳ್ಕೊತೀನಿ, ಅದು ನೀವು ತಪ್ಸಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ನಾನು ಅನ್ಕೊಂಡಂಗೆ ಆಗ್ತಿದೆ. ಪಾಪ ನೀವು ಅನ್ಕೊಂಡಂಗೆ ಏನೂ ಆಗ್ತಿಲ್ಲ ಅಲ್ವಾ? ತುಂಬ ಕೋಪ ಬರ್ತಿರ್ಬೇಕಲ್ವಾ ಅತ್ತೆ? ಛೆ ಪಾಪ, ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಕಂಪ್ನಿ ಕೊಡೋಕ್ಕೆ ಅಂತ ನಿಮ್ಮ ಮುದ್ದಿನ ಸೊಸೆ ಇರಬೇಕಿತ್ತು. ಅವಳು ನಿಮ್ಮ ಮೇಲೆ ಕೋಪ ಮಾಡ್ಕೊ ಹೋಗಿದ್ದಾಳೆ. ಪಾಪ, ಎಲ್ಲನೂ ಕಳ್ಕೊತಿದ್ದೀರಾ. ಏನೇ ಸುಮ್ಮನೆ ಹೋಗೋಕ್ಕಾಗಲ್ವಾ? ಇರ್ಲಿ ಇರ್ಲಿ ಬಿಡಿ, ಊಟ ಮಾಡಿ ಆರಾಮಾಗಿ ನಿದ್ದೆ ಮಾಡಿ. ಪಾಪ ನಿದ್ದೆಯಲ್ಲಿ ಬರುತ್ತೆ. ನಾನು ಸೋತೋದೆ ನಾನು ಸೋತೋದೆ, ಈ ಹಳ್ಳಿ ಗಮಾರಿ ಮುಂದೆ ಸೋತ್ಬಿಟ್ನಲ್ಲ ಅಂತ ನಿಮಗೆ ಬೇಜಾರಾಗ್ತಿರುತ್ತೆ ಅಲ್ವಾ ಅತ್ತೆ? ಹಳ್ಳಿ ಹುಡುಗಿನೇ ಇರ್ಬೋದು, ಆದರೆ ದಡ್ಡಿ ಅಂತೂ ಅಲ್ಲ. ನನ್ನ ಜೊತೆ ಹೆಂಗಿರ್ತಾರೋ ಅವ್ರ ಜೊತೆ ಹಂಗೆ ಇರ್ತೀನಿ. ಒಂಥರ ಪ್ರತಿಬಿಂಬ ಇದ್ದಂಗೆ, ಎದುರುಗಡೆ ಹೆಂಗಿರ್ತಾರೋ ಹಂಗೆ ನಾನು ಇರೋದು. ಇನ್ಮೇಲಾದರೂ ಒಳ್ಳೆ ಮನಸ್ಸಿಂದ ಮಗ ಸೊಸೆಗೆ ಆಶೀರ್ವಾದ ಮಾಡಿ, ಚೆನ್ನಾಗಿರ್ಲಿ. ಆದಷ್ಟು ಬೇಗ ವರ್ಷ ತುಂಬಷ್ಟರಲ್ಲಿ ಒಂದು ಮೊಮ್ಮಗನೋ ಮೊಮ್ಮಗಳು ಕೊಡು ಅಂತ ಎಲ್ಲರೂ ಅತ್ತೆ ಥರ ಆಸೆ ಇಲ್ವಾ ಅತ್ತೆ ನಿಮಗೆ? ನೀವು ಅಜ್ಜಿ ಆಗ್ಬೇಕು ಅಂತ ಆಸೆ ಇಲ್ವಾ? ಬೇಡ ನೋಡು, ಬಾಯಿ ಮುಚ್ಕೊಂಡು ಹೋಗು. ಇರ್ಲಿ ಬಿಡಿ, ನೀವು ಕೇಳಲಿಲ್ಲ ಅಂದ್ರೆ ನಾನು ಹೇಳ್ತೀನಿ. ನಾವು ಪ್ಲಾನಿಂಗ್ ಗೀನಿಂಗ್ ಅಂತ ಏನು ಮಾಡಲ್ಲ. ಆದಷ್ಟು ಬೇಗ ನಿಮ್ಗೆ ಆಟ ಆಡೋಕ್ಕೆ ಮಗನೋ ಮೊಮ್ಮಗಳೋ ಕೊಡ್ತೀನಿ, ಸರಿನಾ? ಓಕೆ, ನಾಚಿಕೆ ಅಲ್ವಾ ಹಿಂಗೆಲ್ಲ ಮಾತಾಡ್ತಾ ನಿಂತ್ಕೊಳ್ಳೋಕೆ? ಅಯ್ಯೋ, ಇದ್ರಲ್ಲಿ ನಾಚಿಕೆ ಏನಿದೆ? ನೀವು ಹೇಳ್ ಕಳಿಸ್ಬೇಕಾಗಿರೋದನ್ನ ನೀವು ಹೇಳ್ತಿಲ್ಲ, ಅದಕ್ಕೆ ನಾನೇ ಹೇಳ್ತಿದ್ದೀನಿ. ಸರಿ ಆಯ್ತು, ಬರ್ತೀನಿ. ನಿಮ್ಮ ಮಗ ಕಾಯ್ತಾ ಇರ್ತಾನೆ. ಲೇಟ್ ಆಗ್ಬಿಟ್ರೆ ಆಮೇಲೆ ಕೋಪ ಮಾಡ್ಕೋಬೋದು. ಬರ್ಲಾ? ಹೋಗಿ ನಾಚಿಗೆಟೋಳೆ, ಹೆಂಗ್ ಮಾತಾಡ್ತಾಳೆ ನೋಡಿ, ನಾಚಿಕೆ ಇಲ್ಲದೆ. ನಾನ್ಸೆನ್ಸ್. ಛೇ, ಇವಳ ಮುಂದೆ ನಾನು ಸೋತ್ಬಿಟ್ನಲ್ಲ, ನಾನು ಏನಾಗಬಾರ್ದು ಅನ್ನೋ ಅದೇ ಆಗ್ತಿದೆ. ಇವಳು ನಮ್ಮ ಮನೆ ಸೊಸೆ ಆಗಬಾರ್ದು, ಒಳ್ಳೆ ಹುಡುಗಿ ತಂದು ಮದುವೆ ಮಾಡೋಣ ನನ್ನ ಮಗನಿಗೆ, ಇವಳ ಮನೆಯಿಂದ ಓಡಿಸಿ ಅಂದರೆ ಯಾವುದೂ ಆಗ್ತಿಲ್ಲ. ಎಲ್ಲ ನನಗೆ ಉಲ್ಟಾ ಹೊಡಿತಿದೆ. ನನ್ನ ಟೈಮೇ ಸರಿ ಇಲ್ಲ. ಆಡು ಆಡು, ನಿನ್ನ ಟೈಮ್ ಚೆನ್ನಾಗಿದೆ. ಸ್ವಾತಿನೂ ಕೋಪ ಮಾಡ್ಕೊಂಡು ಹೊರಟೋದ್ಲು. ಛೇ, ಅರ್ಥನೇ ಮಾಡ್ಕೊಳ್ಳಲ್ಲ. ಎಂಥ ಪರಿಸ್ಥಿತಿ ಇದ್ದೀನಿ ಅಂತ ಅರ್ಥನೇ ಮಾಡ್ಕೊಳ್ಳದೆ ಹೊರಟೋದ್ಲಲ್ಲ. ಅವಳಾದ್ರೂ ಇದ್ದಿದ್ರೆ ಸ್ವಲ್ಪ ಸಮಾಧಾನ ಆಗ್ತಿತ್ತು. ಏನು ಮಾಡೋದು ಇವಾಗ? ಇವರಿಬ್ರು ಒಂದಾಗ್ಬಿಟ್ರೆ ಚೆನ್ನಾಗಿದ್ಬಿಟ್ರೆ ಇವಳನ್ನ ಮನೆಯಿಂದ ಆಚೆ ಹಾಕಿ ಬೇರೆ ಹುಡುಗಿನ ತಂದು ಮದುವೆ ಮಾಡೋದು ಹೆಂಗೆ? ಎಷ್ಟು ದೂರ ಮಾಡ್ಬೇಕು ಅನ್ಕೊಂಡಿದ್ದೀನೋ ಅಷ್ಟೇ ಅರ್ಥ ಆಗ್ತಿದ್ದಾರೆ. ಏನು ಮಾಡಲಿ ಇವಾಗ? ಈ ಸ್ವಾತಿನಾದರೂ ಇದ್ದಿದ್ರೆ ಏನಾದರೂ ಐಡಿಯಾ ಕೊಡ್ತಿದ್ಲು. ಫೋನ್ ಮಾಡಿದ್ರು ಪಿಕ್ ಮಾಡ್ತಿಲ್ಲ. ಏನು ಚಿಕ್ಕ ಮಗು ಥರ ಆಡ್ತಾಳಪ್ಪ, ಸಿಚುವೇಶನ್ ಅರ್ಥನೇ ಮಾಡ್ಕೋತಿಲ್ಲ. ಇರಲಿ, ಅವ್ರ ಮನೆಗೆ ಹೋಗಿ ಸಮಾಧಾನ ಮಾಡಿ ಕರ್ಕೊಂಬರೋಣ. ಮೊದಲು ಇವ್ರ ಮೊದಲನೇ ರಾತ್ರಿ ನಡೀದೇ ಇರೋ ಥರ ನಿಲ್ಲಿಸ್ಬೇಕು. ಏನು ಮಾಡೋದು? ಈ ಪೂಜಾ ತುಂಬ ಬುದ್ಧಿವಂತೆ ಆಗ್ಬಿಟ್ಟಿದ್ದಾಳೆ. ಏನು ಮಾಡಲಿ ನಾನಿವಾಗ?
ಓ ಬಂದ್ಯಾ ಪೂಜಾ? ಏನು ಹಾಲೇ ತಂದಿಲ್ಲ? ಮೊದಲನೇ ರಾತ್ರಿಗೆ ಹಾಲು ತರ್ತಾರಲ್ವಾ?
ಓ ಹೌದಲ್ವಾ, ಸಾರಿ ರೀ, ಮರ್ತೇ ಹೋಯ್ತು. ತಗೋಬರ್ತೀನಿ ರೀ.
ಇರ್ಲಿ ಇರಲಿ, ಪರವಾಗಿಲ್ಲ. ರೂಮ್ ಡೆಕೋರೇಷನ್ ಎಲ್ಲ ಹೆಂಗಿದೆ? ಇದೆಲ್ಲ ನಾನೇ ಮಾಡಿದ್ದು.
ಹೌದಾ, ಚೆನ್ನಾಗಿದೆ.
ಈ ದಿನಕ್ಕೋಸ್ಕರ ಎಷ್ಟು ಕಾಯ್ತಾ ಇದ್ದೆ ಗೊತ್ತಾ? ಇನ್ನೂ 6 ತಿಂಗಳು ಅಂತಂದಿದ್ರು. ಏನಪ್ಪ ಸಡನ್ನಾಗಿ ಎಲ್ಲ ದೋಷನೂ ಪರಿಹಾರ ಆಗೋಯ್ತಂತೆ. ನಂಗಂತೂ ತುಂಬ ಖುಷಿ ಆಯ್ತು ಇವಾಗ. ನಿಂಗೂ ಖುಷಿ ಇದೆ ಅಲ್ವಾ?
ಹಾ ಹೌದು.
ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಬಾ ಪೂಜಾ ಕೂತ್ಕೋ. ಯಾಕೆ ನಿಂತೇ ಇದ್ಯಾ?
ಅಮ್ಮ!
ಅಯ್ಯೋ ಅಮ್ಮ ಅಲ್ವಾ ಕೂಗಿದ್ದು? ಏನಾಗೋಯ್ತು? ಬಾ ನೋಡೋಣ.
ಇಷ್ಟೊತ್ತು ಚೆನ್ನಾಗಿದ್ರಲ್ಲ ಅತ್ತೆ, ಇವಾಗ ಏನಾಯ್ತು? ಇಲ್ಲ ಕಂತ್ರಿ ಅತ್ತೆ, ನಿನ್ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ.
ಅಮ್ಮ ಏನಾಯ್ತಮ್ಮ? ಎದ್ದೇಳು ಎದ್ದೇಳು. ಏನಾಯ್ತಮ್ಮ ಏನಾಯ್ತು? ಯಾಕೆ ಯಾಕೆ ಜೋರಾಗಿ ಕೂಕೊಂಡೆ?
ಶಿವು ಬಿದ್ದೆ ಕಣಪ್ಪ, ಬಿದ್ಬಿಟ್ಟೆ, ನಾನು ಸೊಟ್ಟ ಮುರಿದೋಯ್ತು. ಇನ್ಮೇಲೆ ನಡೆಯೋಕೈಕಿಲ್ಲ, ಓಡಾಡೋಕೈಕಿಲ್ಲ.
ಯಾಕಮ್ಮ ಹೆಂಗ್ ಬಿದ್ದೆ?
ಗೊತ್ತಿಲ್ಲ ಕಣಪ್ಪ, ಇಲ್ಲೆಲ್ಲ ಎಣ್ಣೆ ಜಾರಿತೇನೋ ನೋಡ್ದೆ, ಕಾಲ್ ಮಾಡಿಬಿಟ್ಟು ಅಯ್ಯೋ ಬಿದ್ದೆ ಕಣಪ್ಪ, ಸರಿಯಾಗಿ ಬಿದ್ದೆ. ಅಯ್ಯೋ ದೇವ್ರೇ, ಈ ವಯಸ್ಸಲ್ಲಿ ಇಷ್ಟು ಮಟ್ಟಕ್ಕೆ ಬಿದ್ದರೆ ಹೆಂಗಪ್ಪ? ಆಯ್ತಲ್ಲ ಕಣೋ, ಆಯ್ತಲ್ಲ, ಕಾಲೇ ಮುರಿದೋದಂಗಾಗ್ತಿದೆ.
ನೋಡ್ಕೊಂಡು ಓಡಾಡೋದಲ್ವಮ್ಮ? ನೀನು ಅವಾಗಲೇ ಹೋಗಿ ಮಲ್ಕೊಂಡೆ ಅಲ್ವಾ, ಮತ್ತೆ ಇಲ್ಲಂಗೆ ಬಂದೆ?
ಅಯ್ಯೋ ನೀರಿತ್ತಿದ್ದಿಲ್ಲ ಕಣಪ್ಪ ರೂಮಲ್ಲಿ, ತಕೊಂಡ್ ಕುಡಿಯದ ಅಂತ ಅಡುಗೆ ಮನೆಯಿಂದ ಬರ್ತಾಯಿದ್ದೆ. ಎಣ್ಣೆ ಚೆಲ್ಲಿತೇನೋ ಸರ್ರ ಅಂತ ಬಿದ್ದೋದೆ, ಕಾಲೇ ಮುರಿದೋದಂಗಾಯ್ತದೆ. ಅಯ್ಯೋ ದೇವ್ರೇ, ಇನ್ಮೇಲೆ ನಡೆಯಕ್ಕಾದದೋ ಇಲ್ವೋ ನಾನು? ಯಾಕಪ್ಪ ನನ್ನ ಕಾಲೇ ಕಿತ್ಕೊಬಿಟ್ಟೆ. ಅಯ್ಯೋ ನರಿ ಬುದ್ಧಿ ಅತ್ತೆ, ನಮ್ಮಿಬ್ರು ಮೊದಲನೇ ರಾತ್ರಿ ನಿಲ್ಲಿಸ್ಬೇಕಂತ ಇಷ್ಟು ಕೆಳಮಟ್ಟಕ್ಕೆ ಇಳ್ದಿದ್ದೀರಾ. ನೀವೇ ಎಣ್ಣೆ ಚೆಲ್ಕೊಬಿಟ್ಟು ಮತ್ತೆ ನಾಟಕ ಆಡ್ತಿದ್ದೀರಾ. ಯಪ್ಪ ಯಪ್ಪ, ಇಂಥ ಜನನೂ ಇರ್ತಾರ, ಇಷ್ಟು ಕೆಳಮಟ್ಟಿಗೆ ಯೋಚನೆ ಮಾಡ್ತಾರೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಅಲ್ಲ, ನಮ್ಮ ಮೊದಲನೇ ರಾತ್ರಿ ನಿಲ್ಸಕ್ಕೆ ಕಾಲೇ ಮುರ್ಕೊಂಡ್ರ? ಅಪ್ಪ ಅಪ್ಪ, ಪ್ರಪಂಚದ ಮೇಲೆ ಇಂಥ ಅತ್ತೆಯರು ಇರ್ತಾರ? ಎಲ್ಲಾದ್ರೂ ಮಗ ಖುಷಿಯಾಗಿರ್ಲಿ ಅನ್ನೋದು ಬಿಟ್ಟು ಇಂಥ ಡ್ರಾಮಾಗಳೆಲ್ಲ ಮಾಡ್ತೀಯಾ? ಛೇ.
ಅಯ್ಯೋ ಅಪ್ಪನೂ ಇಲ್ವಲ್ಲ, ತುಂಬ ಕೆಲಸ ಇದ್ದಂತ ಆಫೀಸಲ್ಲೇ ಉಳ್ಕೊಂಡ್ಬಿಟ್ರು. ಸರಿ ಬಾಮ್ಮ, ನಾನೇ ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟ್ಲಿಗೆ.
ಅಯ್ಯೋ ಆಯ್ತಲ್ಲಪ್ಪ ಆಯ್ತಲ್ಲ, ಇವಾಗ ಹೋದಂಗೈತೆ, ಕಾಲೇ ಕತ್ತರಿಸ್ಕೊಂಡು ಹೋದಂಗೆ ಆಯ್ತದೆ ಕಣ್ಲೋ. ಅಯ್ಯಪ್ಪಲೋ.
ನಡೆಯಮ್ಮ ಹಾಸ್ಪಿಟ್ಲಿಗೆ ಹೋಗೋಣ, ಎಲ್ಲ ಸರಿ ಹೋಗುತ್ತೆ. ಏನಾಗಿರಲ್ಲ, ಸ್ವಲ್ಪ ಉಳ್ಕಿರುತ್ತೆ ಅಷ್ಟೇ.
ಇಲ್ಲ ಇಲ್ಲ, ನನ್ನ ಜೀವನದಲ್ಲಿ ನಡೆಯಕ್ಕಿಲ್ಲ. ನನ್ನ ಕಾಲು ಹೋಯ್ತು, ನನ್ನ ಕಾಲು ಹೋಯ್ತು. ಅಯ್ಯೋ ದೇವ್ರೇ, ಇಷ್ಟು ಬೇಗ ನನ್ನ ಕಾಲು ಕಿತ್ಕೊಬಿಟ್ಟ. ಇನ್ನು ಏನೇನೆಲ್ಲ ಆಸೆ ಇಟ್ಕೊಂಡಿದ್ದೆ, ಮಕ್ಕಳ ಜೊತೆ ಎಲ್ಲ ಓಡಾಡ್ಕೊಂಡು ಆಟ ಆಡ್ಬೇಕಂತ. ಥೂ, ಎಷ್ಟು ನಾಟಕ ಮಾಡ್ತಾರಪ್ಪ ಇವರು.
ಹಂಗೆಲ್ಲ ಏನೂ ಆಗಲ್ಲಮ್ಮ, ಸಮಾಧಾನ ಮಾಡ್ಕೊ, ನಿಮ್ಗೇನೂ ಆಗಿರಲ್ಲ. ಬಾ ಹಾಸ್ಪಿಟ್ಲಿಗೆ ಹೋಗೋಣ.
ಆಯ್ತಲ್ಲ ಕಣೋ, ಆಯ್ತಲ್ಲ, ನನಗೆ ಎದ್ ಬರಕ್ಕಾಯ್ತಲ್ಲ. ನನ್ನ ಕಾಲು ಹೋಯ್ತು, ನನ್ನ ಕಾಲು ಹೋಯ್ತು. ಇನ್ ಮುಂದೆ ಹಂಗ ಓಡಾಡೋಣ ನಾನು? ನಂಗೆ ಎದ್ ಬರಕ್ಕಾಯ್ತಲ್ಲ ಆಸ್ಪತ್ರೆಗೂ.
ಸರಿ ಸರಿ ಆಯ್ತಾಯ್ತಿರು, ಡಾಕ್ಟರ್ಗೆ ಫೋನ್ ಮಾಡ್ತೀನಿ, ಇಲ್ಲಿಗೆ ಬರೋಕೆ ಹೇಳ್ತೀನಿ.
ಅಮ್ಮ, ಅಯ್ಯಪ್ಪ, ನನ್ನ ಕಾಲು ನೋವು ತಡೆಕೈತಲ್ಲ, ಏನ್ ಮಾಡನೆ, ಹೋಯ್ತು ನನ್ನ ಕಾಲು.
ಇರಮ್ಮ ಇರಮ್ಮ, ಫೋನ್ ಮಾಡ್ತಾನೆ. ಹಲೋ ಡಾಕ್ಟ್ರೇ, ನಾನು ಶಿವು. ಹಾಂ ಶಿವು ಹೇಳಿ, ಯಾಕೇನಾಯಿತು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದೀರಾ? ಅದು ಡಾಕ್ಟ್ರೇ, ನಮ್ಮಮ್ಮ ಜಾರ್ ಬಿದ್ದು ಕಾಲು ನೋವು ಅಂತ ಅಳ್ತಿದ್ದಾರೆ, ಏನಾಗಿದೆಯೋ ಗೊತ್ತಿಲ್ಲ. ಪ್ಲೀಸ್ ಮನೆಗೆ ಬನ್ನಿ, ಕರ್ಕೊಂಬರೋಣ ಅಂದರೆ ಅವ್ರಿಗೆ ಎದ್ದೇಳಕ್ಕೂ ಆಗ್ತಿಲ್ಲ. ನೀವೇ ಬಂದರೆ ತುಂಬ ಹೆಲ್ಪ್ ಆಗುತ್ತೆ. ಓ ಹೌದಾ, ಯಾವಾಗಾಯಿತು? ಇವಾಗ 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 ಜಸ್ಟ್ ಹಂಗಾಯ್ತು. ಸರಿ ಸಾರಿ ಶಿವು, ಇವಾಗ ಇಂಪಾರ್ಟೆಂಟ್ ಕೆಲಸದಲ್ಲಿದ್ದೀನಿ, ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ಬಿಡು. ಏನಾಗಲ್ಲ, ಒಂದು ಹಾಫ್ ಅನ್ ಅವರ್ ಅಷ್ಟೇ. ಇಲ್ಲಿಗೆ ಬಂದರೆ ಇನ್ನೂ ಒಳ್ಳೇದು, ಹಾಸ್ಪಿಟ್ಲಲ್ವಾ ಎಲ್ಲ ಫೆಸಿಲಿಟಿ ಇರುತ್ತೆ. ಅದು ಅವ್ರು ಬರೋಕ್ಕಾಗಲ್ಲ ಅಂತಿದ್ರು. ಏನಾಗಲ್ಲ, ಕಾರಲ್ಲಲ್ವಾ ಬರೋದು, ಹೆಂಗಾದ್ರೂ ಮಾಡಿ ಕರ್ಕೊಂಬನ್ನಿ. ನಾನಂತ ಇವಾಗ ಮನೆಗೆ ಬರೋಕ್ಕಾಗಲ್ಲ, ನೀವೇ ಬಂದರೆ ನಿಮಗೆ ಒಳ್ಳೇದು. ಓ ಹೌದಾ, ಸರಿ ಸರಿ, ಹಾಗೆ ಆಗಲಿ, ಕರ್ಕೊಂಬರ್ತೀನಿ ಬಿಡಿ. ಹಾಂ ಸರಿ, ಬೇಗ ಬನ್ನಿ.
ಸರಿ ಸರಿ ಅಮ್ಮ, ಆ ಡಾಕ್ಟರ್ ಬರೋಕ್ಕಾಗಲ್ವಂತೆ, ನಾವೇ ಹೋಗೋಣ ಹಾಸ್ಪಿಟ್ಲಿಗೆ ಬಾ.
ಅಯ್ಯೋ, ನನ್ನಿಂದ ನಿನಗೆ ತೊಂದರೆ ಆಯ್ತಲ್ಲಪ್ಪ.
ಅಯ್ಯೋ ಬಾ, ಯಾವ ತೊಂದರೆ? ಅಪ್ಪನೂ ಇಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ಕೆ. ಬಾ, ನಾನು ಕರ್ಕೊಂಡು ಹೋಗ್ತೀನಿ. ಡಾಕ್ಟ್ರು ಮನೆಗೆ ಬರೋಕ್ಕಾಗಲ್ಲ ಬಂದ್ಬಿಡಿ ಅಂದರು. ನಾನೇ ಎತ್ಕೊಂಡು ಹೋಗ್ತೀನಿ ಬಾ, ಈ ಕಾರ್ ಗಂಟ ಅಲ್ವಾ?
ಹಂಗ? ಸರಿ ಸರಿ, ಮೊದಲು ಕರ್ಕೋಗಪ್ಪ, ನನ್ನ ಜೀವ ಹೋದಂಗೈತದೆ. ಆಯ್ತಲ್ಲ?
ಆಯ್ತಾಯ್ತು, ಅಳ್ಬೇಡ ಬಾ. ಪೂಜಾ, ಇಲ್ಲೇ ಇರ್ತೀಯಾ?
ಇಲ್ಲ ಇಲ್ಲ, ನಾನು ಬಂದೆ ಇರಿ. ಎಲ್ಲ ಮನೆ ಆಳತ್ತೆ, ಏನೆಲ್ಲ ನಾಟಕ ಮಾಡ್ತೀಯಾ? ನಿಜವಾಗ್ಲೂ ನಿನ್ ಕಾಲೇ ಮುರ್ಕೊಂಬಿಟ್ಯಾ? ನಿಜವಾಗ್ಲೂ ಮುರಿದೋಗಿದ್ರೆ ಇನ್ನೂ ಒಳ್ಳೇದೆ. ನಾನು ಇಲ್ಲೇನು ಮಾಡಲಿ? ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಏನೇನು ಡ್ರಾಮಾ ಮಾಡ್ತಾರೋ ಏನೋ. ಇದನ್ನೆಲ್ಲ ಇವ್ರಿಗೆ ಹೆಂಗೆ ಹೇಳೋಕ್ಕಾಗುತ್ತೆ? ಹೇಳಿದ್ರೆ ನಂಬ್ತಾರ? ನನ್ನ ಮೇಲೆ ಕೂಗಾಡ್ತಾರೆ ಅಷ್ಟೇ. ಅತ್ತೆ ಫಸ್ಟ್ ಏಡ್ ನಿಲ್ಸೋಕೆ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರೆ ಖಂಡಿತ ನಂಬಲ್ಲ ಇವರು. ಇವಾಗಲಾದ್ರೂ ಬುದ್ಧಿ ಬರುತ್ತೆ, ಒಳ್ಳೆಯವ್ರಾಗಿದ್ದಾರೆ ಅಂದರೆ. ಕಂತ್ರಿ ಬುದ್ಧಿನೇ ಬಿಟ್ಟಿಲ್ವಲ್ಲ, ಯಾವಾಗ ಬದಲಾಗ್ತಾರೋ ಏನೋ. ಸ್ವಲ್ಪನಾದ್ರೂ ಒಳ್ಳೆತನ ಇರಬಾರ್ದ? ನನ್ನ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಅವ್ರಿಗೆ? ನಾನು ಬಡವ್ರ ಮನೆ ಹುಡುಗಿ ಅಂತನಾ? ನಮ್ಮನೆ ಆಸ್ತಿ ಕೊಟ್ಕೊಂಡು ಇವ್ರಿಗೇನು? ಇವ್ರಿಗೆ ಇಷ್ಟೊಂದು ಆಸ್ತಿ ಇದೆಯಲ್ಲ, ಇನ್ನೂ ಏನು ಪ್ರಾಬ್ಲಮ್ಮೋ ಏನೋ ಅವ್ರಿಗೆ. ಇವ್ರ ಬುದ್ಧಿನೇ ಬಿಡ್ತಾ ಇಲ್ಲ.
ಪೂಜಾ, ಬರ್ತೀಯಾ ಇಲ್ಲೇ ಇರ್ತೀಯಾ? ಟೈಮ್ ಆಗ್ತಿದೆ.
ಆಗ್ತಾಯಿಲ್ಲ ಶಿವು, ಆಗ್ತಾಯಿಲ್ಲ. ಕಾಲವು. ಹಾ, ಬಂದೆ ಬಂದೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.